Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ನಮ್ಮ ಅಜ್ಜಿಗೆ ಊರಿಂದ ಕರ್ಕೊಂಡು ಬಂದಿದ್ವಿ. ಒಂದೆರಡು ದಿವಸ ರೆಸ್ಟ್ ಮಾಡಿದ್ರು ಮನೆಯಲ್ಲಿ. ಅದಾದಮೇಲೆ ಇವತ್ತು ಮೈಸೂರು ಕರ್ಕೊಂಡು ಹೋಗ್ತಾ ಇದ್ವಿ, ಮೈಸೂರೆಲ್ಲ ತೋರ್ಸೋಕ್ಕೆ. ಮೊದಲಿಗೆ ಇವಾಗ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಆಮೇಲೆ ಬೇರೆ ಕಡೆ ಹೋಗ್ತೀವಿ. ಮೈಸೂರಲ್ಲಿ ಏನೇನು ಟೂರಿಸಮ್ ಪ್ಲೇಸ್ ಇದೆಯೋ ಎಲ್ಲನೂ ತೋರಿಸ್ತೀವಿ ಅಜ್ಜಿಗೆ. ಅಜ್ಜಿ ಮೊದಲನೇ ಸಾರಿ ಮೈಸೂರಿಗೆ ಬಂದಿರೋದು. ಮೈಸೂರು ಯಾವ ಥರ ಇದೆ ಅಂತ ಅವ್ರಿಗೆ ಗೊತ್ತಿಲ್ವಂತೆ. ಅದಕ್ಕೋಸ್ಕರ ಒಂದು ದಿವಸ ಅಲ್ಲೇ ಸ್ಟೇ ಮಾಡಿ ಎಲ್ಲನೂ ಅಜ್ಜಿಗೆ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ ಮನೆಗೆ. ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ತುಂಬ ಜನ ಇದ್ದರು, ಹಾಗಾಗಿ ಟೈಮ್ ತುಂಬ ಜಾಸ್ತಿ ಹಿಡೀತು ಅಲ್ಲೇ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋಕ್ಕೆ. ಹಾಗಾಗಿ ಇವತ್ತು ಚಾಮುಂಡೇಶ್ವರಿ ದರ್ಶನ ಆಯಿತು. ನಾಳೆ ನಂಜನಗೂಡಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.